ನಮ್ಮ ತಾತನ ಕಾಲದಿಂದನೂ ನಾವು ಇದೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಮ್ಮ ಏರಿಯಾ ಹೆಸರು ಏನು ಅಂದರೆ ಗಾಣಿಗರ ಬೀದಿ. ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಎಲ್ಲರೂ ಗಾಣನೇ ಹಾಕೊಂಡಿದ್ರು. ಸೊ ಆರ್ಗ್ಯಾನಿಕ್ ಫುಡ್ ಆಗಬೇಕು ಅಂದರೆ ಆಯಿಲು ಆರ್ಗ್ಯಾನಿಕ್ ಇರಬೇಕು, ರಾ ಇರಬೇಕು, ಅದೇ ಥರ ಪ್ಯೂರ್ ಆ್ಯಂಡ್ ಸೇಫ್ ಆಗಿರಬೇಕು. ಪಬ್ಲಿಕ್ ಹೆಲ್ತ್ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ ಈಗ ಎಲ್ಲ ಅರ್ಥ ಮಾಡ್ಕೋತಾ ಇದ್ದಾರೆ. ಪರಿಶುದ್ಧದ ಗಾಣದ ಎಣ್ಣೆ ನಾವು ನಿಮಗೆ ಕೊಡ್ತೀವಿ. ನಾವೇ ಆಡಿಸಿದ್ನ ನೀವು ತಗೋಬೇಕು ಅಂತೆಲ್ಲ, ನೀವು ಪದಾರ್ಥ ತಗೊಂಡ್ರೆ ನಾವು ಆಡಿಸ್ಕೊಡೋಕೆ ರೆಡಿ ಇದ್ದೀವಿ. ಟೂ ತೌಸಂಡ್ ಫಿಫ್ಟೀನ್ ಆದಮೇಲೆ organic food, organic materials, organic products ಸಂತೋಷ ಆಗ್ತಾ ಇದೆ. ಇವಾಗ ಮತ್ತೆ ಎತ್ತಿನ ಗಾಣಗಳ ಬಳಕೆ ಸ್ಟಾರ್ಟ್ ಆಗಿದೆ. ಎ ಒನ್ ಫಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸೇ ನಾವು ಪರ್ಚೇಸ್ ಮಾಡ್ತೀವಿ. ನಮಗೆ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ. ನಾವು ನೂರು ವರ್ಷದ ಇತಿಹಾಸ ಇಟ್ಕೊಂಡು ನಾವು ಅದನ್ನು ನಮ್ಮ ಕ್ವಾಲಿಟಿಯಾಗಿ ಕೊಡಲಿಲ್ಲ ಅಂದರೆ ಕಳಂಕ ಮಾಡ್ದಂಗೆ ಆಗ್ಬಿಡುತ್ತೆ. ನಾನು ಈಗ ಏನಾದ್ರು ನಾನು ಪ್ರಾಫಿಟಬಿಲಿಟಿ ನೋಡಿಬಿಟ್ರೆ ಇದು ನನ್ನ ಜನ್ರೇಷನ್ ಮುಗಿಯೋಕ್ಕೆ ಮುಂಚೆನೇ ಈ ಬಿಸ್ನೆಸ್ಸು ಸ್ಟಾಪ್ ಆಗಿಬಿಡುತ್ತೆ. ಸರ್, ನನ್ನ ಹೆಸರು ರಾಜು ಅಂತ. ನಾನು ಎಮ್ ಬಿ ಎ ವಿದ್ಯಾಭ್ಯಾಸ ಮಾಡಿದ್ದೇನೆ. ಇಲ್ಲಿ ಮೈಸೂರಿನ ಜೆ ಸಿ ಕಾಲೇಜ್, ಆ ಕಾಲೇಜಲ್ಲಿ ನಾನು ಎಮ್ ಬಿ ಎ ವಿದ್ಯಾಭ್ಯಾಸ ಮುಗಿಸಿದ್ದೇನೆ. ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮೈಸೂರಲ್ಲೇ. ನಮ್ಮ ಕುಟುಂಬ ಇಲ್ಲೇ ಮೈಸೂರಲ್ಲೇ ವಾಸವಾಗಿದ್ದೀವಿ. ನಮ್ಮ ಕುಟುಂಬದ ವ್ಯವಹಾರ ಏನು ಅಂದರೆ ನಾವು ಅಗ್ಮಾರ್ಕ್ ಗಾಣಿಗರ ಶೆಟ್ರು. ಸೊ ನಮ್ಮ ಫ್ಯಾಮಿಲಿ ಬಿಸ್ನೆಸ್, ನಮ್ಮ ಕುಟುಂಬದ ಬಿಸ್ನೆಸ್ ಎಣ್ಣೆ ಬಿಸ್ನೆಸ್ಸೇ. ನಮ್ಮ ತಾತನ ಕಾಲದಿಂದನೂ ನಾವು ಇದೇ ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಇದು ನಮ್ಮ ತಾತನ ಕಾಲದಲ್ಲಿ ಗಾಣ ಆಡಿಸ್ತಾಯಿದ್ರು. ನಮ್ಮ ತಂದೆ ಕಾಲದಲ್ಲಿ ಅವರು ಹೆಂಗೆ ಫಾಸ್ಟ್ ಫುಡ್ ಹೆಂಗೆ ಇಂಡಿಯಾ ಪ್ರೋಗ್ರೆಸ್ ಆಯಿತು, ನೈನ್ಟೀನ್ ನೈಂಟೀಸ್ ಆದಮೇಲೆ ಹೆಂಗೆ ಟೂ ತೌಸಂಡ್ ಮಿಲೇನಿಯಮಲ್ಲಿ ಪ್ರೋಗ್ರೆಸ್ ಆಯಿತು, ಆವಾಗ ಎಲ್ಲ ಮಿಷಿನ್ಗೆ ಎಂಟರ್ ಆದರು. ಮಿಷಿನಲ್ಲಿ ಫಾಸ್ಟಾಗಿ ಆಯಿಲ್ ಪ್ರೊಡಕ್ಷನ್, ಫಾಸ್ಟಾಗಿ ಸೇಲ್ಸು, ಫಾಸ್ಟಾಗಿ ಡಿಸ್ಟ್ರಿಬ್ಯೂಷನ್ ಎಲ್ಲನೂ ಒಂದು ಶಾರ್ಟ್ಕಟ್ ಹೆಂಗೆ ಮ್ಯಾಕ್ಸಿಮಮ್ ಬಿಸ್ನೆಸ್ ಮಾಡ್ತಾಯಿದ್ರು. ಸೊ ಅದು ಆಗಿ ನೆಕ್ಸ್ಟು ನಾವು ಒಂದು ಎರಡು ಸಾವಿರದ ಹದಿನೈದು ಹದಿನಾರು ಆದಮೇಲೆ ಎಲ್ಲರಿಗೂ ಹೆಲ್ತ್ ಕಾನ್ಷಿಯಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಫಾಸ್ಟ್ ಫುಡ್ ಇಂಪಾರ್ಟೆಂಟ್ ಅಲ್ಲ, ಹೆಲ್ತಿ ಫುಡ್ ಹೆಲ್ತಿಯಾಗಿರಬೇಕು. ಸೊ ಆರ್ಗ್ಯಾನಿಕ್ ಫುಡ್ ಆಗಬೇಕು ಅಂದರೆ ಆಯಿಲು ಆರ್ಗ್ಯಾನಿಕ್ ಇರಬೇಕು. ಯಾಕಂದರೆ oil is very important in cooking. Indians use more oil ಅಂತ ಒಂದು ಸರ್ವೆ ಇದೆ. ನಾವು ಇಂಡಿಯನ್ಸೇ ಜಾಸ್ತಿ ಆಯಿಲ್ ಪ್ರಯೋಗಿಸೋದು ಕುಕ್ಕಿಂಗ್ಗೆ. ಸೊ ಆಯಿಲ್ ಅನ್ನೋದು ಒಂದು ತುಂಬ ಮುಖ್ಯವಾದ ಅಂಶ. ನಾವು ನಮ್ಮ ಅಡಿಗೆಯಲ್ಲಾಗಲಿ ನಮ್ಮ ಊಟದಲ್ಲಾಗಲಿ ಎಣ್ಣೆ ಎಂಬುದು ತುಂಬ ಮುಖ್ಯವಾದ ಅಂಶ. ಸೊ ಆ ಅಂಶ ಏನಿದೆ, ನಾವು ನ್ಯಾಚುರಲ್ ಆಗಿ ನಾವು ಬೆಳೆ ಬೆಳೆಗಳು ಬೆಳೆಸ್ಬಿಡ್ಬೋದು. ನ್ಯಾಚುರಲಾಗಿ ಬೆಳೆ ಬೆಳೆಸಿ ಇನ್ಆರ್ಗ್ಯಾನಿಕ್ ಆಯಿಲ್ ಯೂಸ್ ಮಾಡಿಬಿಟ್ರೆ ಆ ಫುಡ್ ಇನ್ಆರ್ಗ್ಯಾನಿಕ್ ಆಗಿಬಿಡುತ್ತೆ. So we are not consuming healthy food. So oil ಅದೇ ಥರ ಅಥೆಂಟಿಕ್ ಆಗಿರಬೇಕು, ರಾ ಇರಬೇಕು, ಅದೇ ಥರ ಪ್ಯೂರ್ ಆ್ಯಂಡ್ ಸೇಫ್ ಆಗಿರಬೇಕು. ಸೊ ನಮ್ಮ ಕಾನ್ಸೆಪ್ಟ್ ಇದೆ. ಪಬ್ಲಿಕ್ ಹೆಲ್ತ್ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ ಈಗ ಎಲ್ಲ ಅರ್ಥ ಮಾಡ್ಕೋತಾ ಇದ್ದಾರೆ. ಸೊ ಬಿಸ್ನೆಸ್ನು ನಾವು ಅದೇ ಥರ ಚೇಂಜ್ ಮಾಡ್ಕೊಂಡಿದ್ದೀವಿ. ಹೆಂಗೆ ಎಲ್ಲ ಪ್ಯಾಕೆಟ್ ಎಣ್ಣೆಯಿಂದ ಎಲ್ಲ ಗಾಣ ಮಿಷಿನ್ ಗಾಣಕ್ಕೆ ಹೋಗ್ತಾ ಇದ್ದಾರೆ. ಸೊ ಇದು ಮಿಷಿನ್ ಗಾಣದಿಂದ ನಾವು ಕಸ್ಟಮರ್ಸ್ನ ಎತ್ತಿನ ಗಾಣದ ಎಣ್ಣೆಗೆ ಮೂವ್ ಮಾಡಿಸ್ತಾ ಇದ್ದೀವಿ. ಏನು ಇದು ಇಂಪಾರ್ಟೆನ್ಸ್ ಅಂದರೆ, ಪ್ಯಾಕೆಟ್ ಆಯಿಲಲ್ಲಿ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ, ಯಾಕಂದರೆ ಅದು ಹಾಳಾಗಬಾರ್ದು. ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಕಡಲೆಕಾಯಿ ಬೀಜ ತಗೊಳ್ಳಿ, ಇಲ್ಲ ಸೂರ್ಯಕಾಂತಿ ಬೀಜ ತಗೊಳ್ಳಿ, ಬೀಜದ ರೇಟ್ ಎಷ್ಟಿದೆ? ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇದೆ. ಬಟ್ ಅದರ ಎಕ್ಸ್ಟ್ರಾಕ್ಷನ್ ಪರ್ಸೆಂಟೇಜು ಫಾರ್ಟಿ ಪರ್ಸೆಂಟ್ಗಿಂತ ಕಡಿಮೆನೇ, ಮ್ಯಾಕ್ಸಿಮಮ್ ಫಾರ್ಟಿ ಪರ್ಸೆಂಟ್ ಬರ್ಬೋದು. ಅದು ಕೊಬ್ಬರಿ ಆಗಲಿ ಕಡಲೆಕಾಯಿ ಆಗಲಿ ಫಾರ್ಟಿ ಬರುತ್ತೆ, ಮಿಕ್ಕಿದೆಲ್ಲ ಎಣ್ಣೆನೂ ಕಮ್ಮಿ ಪರ್ಸೆಂಟೇಜ್ ಬರುತ್ತೆ. Price of the raw material ನೋಡಿದ್ರೆ ಎಷ್ಟಿದೆ? ಜಾಸ್ತಿ ಇದೆ.
ಜಾಸ್ತಿ ಇದೆ.
ಹೆಂಗೆ ಒಂದು ಮುನ್ನೂರು ರೂಪಾಯಿ ಕಡಲೆಕಾಯಿ ಆಗಲಿ ಇದಾಗಲಿ ಹಾಕ್ಬಿಟ್ಟು ಹೆಂಗೆ ನಾವು ನೂರು ರೂಪಾಯಿ ನೂರ ಹತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಹೆಂಗೆ ಎಣ್ಣೆ ಕೊಡೋಕ್ಕಾಗುತ್ತೆ? ಬಟ್ ನಾವು ಇಲ್ಲಿ ನಿಮ್ಮ ಮುಂದೆನೇ ನಾವು ಆಡಿಸಿ ಕೊಡ್ತೀವಿ ನಿಮಗೆ ಪರಿಶುದ್ಧದ ಗಾಣದ ಎಣ್ಣೆ ನಾವು ನಿಮಗೆ ಕೊಡ್ತೀವಿ.
ಪರಿಶುದ್ಧ ಗಾಣದ ಎಣ್ಣೆ.
ನಾವೇ ಆಡಿಸಿದ್ನ ನೀವು ತಗೋಬೇಕು ಅಂತಲ್ಲ, ನೀವು ಪದಾರ್ಥ ತಗೊಂಡ್ರೆ ನಾವು ಆಡಿಸ್ಕೊಡೋಕೆ ರೆಡಿ ಇದ್ದೀವಿ. ನಮ್ಮ ಗಾಣದ ಕೆಪಾಸಿಟಿ ಒಂದು ಇಪ್ಪತ್ತು ಕೆ ಜಿಯಿಂದ ಇಪ್ಪತ್ತೈದು ಕೆ ಜಿ ಮ್ಯಾಕ್ಸಿಮಮ್ ಹಾಕ್ಬೋದು. ಇವತ್ತು ಕೂಡ ನಾವು ಹಾಕಿರೋದು ಟ್ವೆಂಟಿ ತ್ರೀ ಕೆ ಜಿಸ್ ಹಾಕಿದ್ದೀವಿ. ಸೊ ಕಡಲೆಕಾಯಿ ಆಗಲಿ, ಕೊಬ್ಬರಿ ಆಗಲಿ, ಎಳ್ಳು, ಹುಚ್ಚೆಳ್ಳು, ಮತ್ತು ಸೂರ್ಯಕಾಂತಿ ಎಲ್ಲನೂ ಒಂದು ಟ್ವೆಂಟಿ ಪ್ಲಸ್ ಕೆ ಜಿಸಲ್ಲಿ ಹಾಕ್ಬೋದು. Twenty to twenty five K ಜಿವರೆಗೂ ನಾವು ಸೇಮ್ ಚಾರ್ಜಸ್ಸೇ ಮಾಡ್ತೀವಿ. ಯಾಕಂದರೆ it is one batch ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಹ್ಞೂ
ನಿಮ್ಮ ಕುಟುಂಬನೇ ಎಣ್ಣೆ ಗಾಣದ ಬಿಸ್ನೆಸ್ ಮಾಡ್ತಾರೆ.
ಹೌದು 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 ಹೌದು.
ತುಂಬಾ ಚೆನ್ನಾಗಿ ಯಾರು ಸರ್ ನಿಮ್ಮ ತಾತನೋ ನಿಮ್ಮ ತಂದೆನೋ ಗಾಣದ ಎಣ್ಣೆ ತೆಗಿತಿದ್ದು ಯಾರು ತುಂಬಾ ಚೆನ್ನಾಗಿ?
ನಾನು ಫಸ್ಟು ನಾನು ಹೇಳ್ಕೋಬೇಕು ಅಂದರೆ ನಮ್ಮ ಏರಿಯಾ ಹೆಸರೇನು ಅಂದರೆ ಗಾಣಿಗರ ಬೀದಿ,
ಗಾಣಿಗರಿಗೆ.
ಆಯಿಲ್ ಮಿಲ್ ಸ್ಟ್ರೀಟ್ ಅಂತಾರೆ.
ಹ್ಞೂ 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 ಓಕೆ.
ಅಲ್ಲಿ ಆಡ್ತಾ ಇದ್ದಿದ್ದೆ ಆಯಿಲ್. ಸುತ್ತ ನಮ್ಮದೇ ನಾಲ್ಕು ಗಾಣ ಇತ್ತು. ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಎಲ್ಲರೂ ಗಾಣನೇ ಹಾಕೊಂಡಿದ್ರು. ಆ ಏರಿಯಾ ಹೆಂಗಿತ್ತು ಅಂದರೆ ಗದ್ದೆ ಭೂಮಿ ಥರ ಇತ್ತು. ಗದ್ದೆ ಭೂಮಿಯಲ್ಲಿ ಎಲ್ಲರೂ ಗಾಣ ಹಾಕೊಂಡು ಆಡಿಸ್ತಾ ಇದ್ವಿ. ಅದಕ್ಕೆ ಇನ್ನೂ ಆ ಏರಿಯಾ ಹೆಸರು ಆಯಿಲ್ ಮಿಲ್ ಸ್ಟ್ರೀಟ್. ಇನ್ನೂ ಶಾಂತಲ ಥಿಯೇಟ್ರ್ ಹಿಂಭಾಗ hundred feet road, K R Mohalla.
ಎಲ್ಲಿ ಯಾವ ಏರಿಯಾದಲ್ಲಿ ಸರ್?
ಇನ್ನೂ ಆ ಬೀದಿ ಹೆಸರು ಎಣ್ಣೆ ಎಣ್ಣೆ ಗಿರಣಿ ಬೀದಿ, ಆಯಿಲ್ ಮಿಲ್ ಸ್ಟ್ರೀಟ್ ಅಂತ ಕರೀತಾರೆ. ಸೊ ನಮ್ಮ ಕುಟುಂಬ, ನಮ್ಮ ನಮ್ಮ ಜನ ಗಾಣಿಗರು ಎಲ್ಲ ಅಲ್ಲಿ ಒಗ್ಗ ಒಗ್ಗಟ್ಟಾಗಿ ಅಲ್ಲಿ ಒಂದೇ ಕಡೆ ವಾಸವಾಗಿದ್ದೀವಿ. ಅದಕ್ಕೆ ಗಾಣಿಗರ ಬೀದಿ ಅಂತಲೇ ಕರೀತಾರೆ. ನಾವೆಲ್ಲರೂ ಅಲ್ಲಿರೋರು ಗಾ ಗಾಣ ಆಡಿಸಿ ಜೀವನ ಸಾಗಿಸಿದವರು. ನಮ್ಮ ಫೋರ್ ಫಾದರ್ಸ್, ನಮ್ಮ ತಾತ, ನಮ್ಮ ತಾತ ಅವರ ತಾತ ಇಂದನೂ ನಾವು ಇದೇ ನನ್ನ ನಮ್ಮ ಅಜ್ಜಿ ಹತ್ರ ನಾನು ಏನು ನಮ್ಮ ಫ್ಯಾಮ್ಲಿ ಬಗ್ಗೆ, ಹಿಸ್ಟ್ರಿ ಬಗ್ಗೆ ತಿಳ್ಕೊಂಡಿದ್ರಿಂದನೂ ಅವ್ರು ಹೇಳ್ತಾ ಇದ್ದಿದ್ದು ಇದೊಂದೇ, ಎಣ್ಣೆ ಬಿಸ್ನೆಸ್ ಮಾಡ್ತಾಯಿದ್ರು. ಸೊ ನಮ್ಮ ತಾತ ಪ್ರೊಡಕ್ಷನ್ ಮಾಡಿ ಕೊಡ್ತಾಯಿದ್ರು. ನಮ್ಮ ಅಜ್ಜಿ ಆ ಎಣ್ಣೆನ ತಲೆ ಮೇಲೆ ಇಟ್ಕೊಂಡು ಹೋಗಿ ಮನೆ ಮನೆಗೆ ಎಣ್ಣೆ ಕೊಡ್ತಾ ಇದ್ದಿದ್ದು ಅದೆಲ್ಲ ಇವಾಗಲೂ ಹೇಳ್ಕೊತಾರೆ ಅವರು.
ಆವಾಗ ಮೊದಲೆಲ್ಲ ಹಳ್ಳಿ ಹಳ್ಳಿ ಮೇಲೆ ಹೋಗಿ ಕೊಡ್ತಿದ್ರು.
ಹೌದು, ಹಳ್ಳಿ ಹಳ್ಳಿಗೆ ತಗೊಂಡೋಗಿ ಕೊಡ್ತಾಯಿದ್ರು. ಇವಾಗಲೂ ತುಂಬ ಜನ ನೋಡ್ತಾರೆ, ನಿಮ್ಮ ಅಜ್ಜಿ ಎಲ್ಲ ನಮ್ಮ ಊರಿಗೆ ಬಂದಿದ್ದಾರೆ, ನಮ್ಮ ಇದಕ್ಕೆ ಬರ್ತಾರೆ, ಬಸ್ಸಲ್ಲಿ ಬರ್ತಾಯಿದ್ರು, ಬಂದು ನಮಗೆಲ್ಲ ಎಣ್ಣೆ ಕೊಡ್ತಾಯಿದ್ರು. ಇವಾಗಲೂ ಹೇಳ್ಕೊತಾರೆ. ನಮ್ಗೆ ಅವರೆಲ್ಲ ಯಾರು ಅಂತಲೇ ಗೊತ್ತಿರಲ್ಲ, ನಮಗೂ ಅವ್ರಿಗೂ ಪರಿಚಯನೇ ಇರಲ್ಲ. ದಿಢೀರಂತ ಯಾರೋ ಒಬ್ಬರು ಬರ್ತಾರೆ, ನಿಮ್ಮ ಅಜ್ಜಿ ಗೊತ್ತು, ತಾತ ಗೊತ್ತು, ಅವರು ನಮಗೆ ಎಲ್ಲ ಬಂದು ಹಿಂಗೆ ಎಣ್ಣೆ ಎಲ್ಲ ಆ ಕಾಲದಲ್ಲೇ ಡೋರ್ ಡೆಲಿವರಿ ಸರ್ವಿಸ್ ಮಾಡ್ತಾಯಿದ್ರು. ಬಿಸ್ನೆಸ್ ಪ ಬಿಸ್ನೆಸ್ಗೋಸ್ಕರ ಎಲ್ಲ ಮನೆಗೆ ಮನೆ ಮನೆಗೆ ಹೋಗಿ ಎಣ್ಣೆ ಎಲ್ಲ ಕೊಡ್ತಾ ಇದ್ದಿದ್ದು ಕಾಲಗಳಿದೆ. ಮತ್ತು ಆವಾಗಲೂ ಶಾಪ್ಸು ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿ ಥರ ಮಾಡಿಕೊಂಡು ಎಣ್ಣೆ ಸೇಲ್ ಮಾಡ್ತಾಯಿದ್ವಿ. ಈಗ ಜನ್ರೇಷನ್ ಚೇಂಜ್ ಆಗ್ತಾಯಿದೆ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಎಲ್ಲ ಇವಾಗ ಫಾಸ್ಟ್ ಫುಡ್ ಥರ ಇವಾಗ ಫಾಸ್ಟ್ ಆಯಿಲು. ನಮ್ಮ ತಂದೆ ಬಂದರು, ಅವ್ರಿಗೆ ಇದು ಓಲ್ಡ್ ಅನಿಸ್ತು, ಮತ್ತು ಪ್ರೊಡಕ್ಷನ್ ಸಾಲಲ್ಲ ಅಂತ ಅನ್ನಿಸ್ತು. ಆವಾಗ ಏನು ಮಾಡಿದ್ರು ಅವರು ಪಲ್ವರೈಸರ್ ಹಾಕೊಂಡ್ರು, ದೊಡ್ಡ ದೊಡ್ಡ ಮಿಷಿನ್ಸ್ ಹಾಕಿ, ಸೂರ್ಯಕಾಂತಿ ಆಗಲಿ, ಕಡಲೆಕಾಯಿ ಎಣ್ಣೆ ಆಗಲಿ, ಕೊಬ್ಬರಿ ಎಣ್ಣೆ ಎಲ್ಲನೂ ಮಿಷಿನಲ್ಲಿ ದೊಡ್ಡ ದೊಡ್ಡ ಪಲ್ವಲೈಸರಲ್ಲಿ ಐನೂರು ಲೀಟ್ರು, ಸಾವಿರ ಲೀಟ್ರು ಪರ್ ಡೇ ಎಕ್ಸ್ಟ್ರಾಕ್ಷನ್ ಅಷ್ಟೆಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ಹೋಲ್ಸೇಲಲ್ಲಿ ಕೊಡ್ತಾಯಿದ್ರು, ಫ್ಯಾಕ್ಟ್ರಿಗಳಿಗೆ ಸಪ್ಲೈ ಮಾಡ್ತಾಯಿದ್ರು. ಫ್ಯಾಕ್ಟ್ರಿಗಳಲ್ಲಿ ಅವ್ರ ಟ್ಯಾಂಕರ್ಗಳಲ್ಲಿ ಬಂದು ಆಯಿಲ್ ತೊಗೊಂಡು ಹೋಗ್ತಾಯಿದ್ರು. ಸೊ ಆವಾಗ ನಾವು business B to B business ಮಾಡ್ತಾಯಿದ್ವಿ ನಮ್ಮ ತಂದೆ ಕಾಲದಲ್ಲಿ. ಆಮೇಲೆ ನಮ್ಮ ತಂದೆ ಕಾಲ ಆದಮೇಲೆ ನೆಕ್ಸ್ಟ್ ಇವಾಗ ನಮ್ಮ ಜನ್ರೇಷನ್ ಬಂದಾಗ, ಲೈಕ್ ನಾ ಹೆಂಗೆ ಹೇಳಿದೆ, ಟೂ ತೌಸಂಡ್ ಫಿಫ್ಟೀನ್ ಆದಮೇಲೆ organic food, organic materials, organic products. So ಮತ್ತೆ ಜನ ಮತ್ತೆ ಚೇಂಜ್ ಆಗ್ತಾ ಇದ್ದಾರೆ. Back to history, back to the roots ಅಂತಾರಲ್ಲ, ಹಳೆಯ ಕಾಲಕ್ಕೆ ಹಳೆಯ ರೀತಿಯೇ ಒಳ್ಳೆಯದು, ಹಳೆಯ ರೀತಿಯೇ ಸರಿ, ಅದೇ ಪ್ರಾಪರ್ ಆದ ಪ್ರೊಸೀಜರ್ ಅಂತ ಹೇಳ್ತಾರಲ್ಲ ಇವಾಗ. ಸೊ ಜನನೂ ಚೇಂಜ್ ಆಗ್ತಾ ಇದ್ದಾರೆ ಆ್ಯಂಡ್ ಹಳೇದು ಬರ್ತಾ ಇದೆ, ಮತ್ತೆ ಗಾಣಗಳು ಹುಟ್ತಾ ಇದೆ. ಇವಾಗ ನಮಗೆ ಖುಷಿ ಆಗುತ್ತೆ, ಬೇರೆಯವರು ನಮ್ಮ ನಮ್ಮ ಬಿಸ್ನೆಸ್ ಒಳಗೆ ಎಂಟರ್ ಆಗ್ತಾ ಇದ್ದಾರೆ, ಈ ಬಿಸ್ನೆಸ್ ಡೆವಲಪ್ ಮಾಡ್ತಾ ಇದ್ದಾರೆ, ಇದು ಒಳ್ಳೆಯದೇ. ಇದು ನಾವು ಇದರಲ್ಲಿ ನಾವು ಖುಷಿ ಪಡಬೇಕು. ನಮ್ಮ ಬಿಸ್ನೆಸ್ನ ಇನ್ನೂ ದೊಡ್ಡದಾಗಿ ಇಂಟರ್ನ್ಯಾಷನಲ್ ಆಗಿ ತಗೊಂಡು ಹೋಗ್ತಾ ಇದ್ದಾರೆ, ಅಥವಾ ಕೆಲವರೆಲ್ಲ ತುಂಬ ಜೋರಾಗಿ ದೊಡ್ಡದಾಗಿ ಮಾಡ್ತಾ ಇದ್ದಾರೆ, ಸಂತೋಷ ಆಗ್ತಾ ಇದೆ. ಇವಾಗ ಮತ್ತೆ ಎತ್ತಿನ ಗಾಣಗಳ ಬಳಕೆ ಸ್ಟಾರ್ಟ್ ಆಗಿದೆ. ಕೆಲವರು ಇದರಲ್ಲೇ ಮಿಷಿನ್ಸ್ ಎಲ್ಲ ಹಾಕ್ತಾರೆ, ಬಟ್ ನಾವು ಅದಕ್ಕಿಂತ ಈ ಎತ್ತಿನ ಗಾಣದನ್ನೇ ನಾವು ಇನ್ನೂ ಪ್ರಿಫರ್ ಮಾಡ್ತೀವಿ. ಯಾಕಂದರೆ ಈ ಕಾಲದಲ್ಲಿ ಎತ್ತುಗಳಿಗೂ ಒಂದು ಕೆಲಸ, ಆ ಲೇಬರ್ ಫೋರ್ಸ್ಗೂ ಒಂದು ಕೆಲಸ, ಜನಗಳಿಗೂ ಕೆಲಸ ಬೇಕು, ಅವಶ್ಯಕತೆ ಇದೆ, ನಾವು ಎಂಪ್ಲಾಯ್ಮೆಂಟ್ ಕೊಡಬೇಕು. ಸೊ ಆ ಮಿಷಿನ್ನ ಎಲೆಕ್ಟ್ರಿಸಿಟಿ ಯೂಸ್ ಮಾಡೋದ್ರಲ್ಲಿ ನನಗೆ ಮತ್ತು ಅದರಲ್ಲಿ ನಾವೇನು ಆ ಮಿಷಿನ್ ಗಾಣದಿಂದ ಎತ್ತಿನ ಗಾಣಕ್ಕೆ ಬರಬೇಕಾಗಿರೋ ಪರ್ಪಸ್ ಹೊಟ್ಟೋಗ್ಬಿಡುತ್ತೆ. ಒಂದು ಮಿಷಿನ್ನು ಅದನ್ನು ನಾವು ಕಂಟ್ರೋಲ್ ಸ್ಪೀಡಲ್ಲಿ ಇದು ಮಾಡೋಕ್ಕಲ್ಲ, ಹೀಟ್ ಜನ್ರೇಟ್ ಆಗುತ್ತೆ, ಅದು ಕಂಟಿನ್ಯೂಸ್ ಇರುತ್ತೆ, ಹೀಟ್ ಜನ್ರೇಟ್ ಆಗುತ್ತೆ. So it is not cold pressed. Machine you ಗಾಣಕ್ಕೆ ಬಂದ್ಬಿಟ್ಟು ಅದನ್ನು ಮಿಷಿನ್ ಯೂಸ್ ಮಾಡಿಬಿಟ್ರೆ ಅದು ಕೋಲ್ಡ್ ಪ್ರೆಸ್. ಅದಕ್ಕೆ ನಾವು ರೆಗ್ಯುಲರ್ ಮಿಷಿನ್ ಗಾಣನೇ ಯೂಸ್ ಮಾಡ್ಬೋದು. ಈ ಸಿಸ್ಟಮ್ ಬಂದ್ಬಿಟ್ಟು ಮಿಷಿನ್ ಯೂಸ್ ಮಾಡೋದು ನನಗೇನೋ ಲಾಜಿಕಲಿ ಸರಿ ಅಂತ ಅನ್ನಿಸ್ತಾ ಇಲ್ಲ.
ಸಿಟಿಲಿದ್ದು ಇಲ್ಲಿ ಗಾಣ ಹಾಕಿರೋವಂಥದ್ದು, ಇದು ಜಾಗ ನಿಮ್ಮದೇನಾ ಅಂತದ್ದು?
ಓಕೆ, ಇದು ನಮ್ಮದೇ ಸ್ವಂತ ಜಾಗ. ನಮ್ಮ ತಂದೆ ಇಲ್ಲೇ ಎಣ್ಣೆ ತ ಇದು ಎಕ್ಸ್ಟ್ರಾಕ್ಷನ್ ಮಾಡ್ತಾಯಿದ್ರು. ಅದೇ ನಾನು ನಿಮಗೆ ಹೇಳಿದ್ನಲ್ಲ, ಆಯಿಲ್ ಮಿಷಿನ್ಸಲ್ಲಿ ಮಾಡ್ತಾಯಿದ್ರು ಅಂತ. ಸೊ ಇದೇ ಜಾಗದಲ್ಲಿ ಅವರು ಮಿಷಿನ್ಗೆ ಹಾಕ್ಕೊಂಡು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡ್ತಾಯಿದ್ದಿದ್ದು. ಇಲ್ಲೇ ನಮಗೆ ಸ್ಪೇಸ್ ಇದ್ದಿದ್ದರಿಂದ ನಾವು ಇಲ್ಲೇ ಗಾಣ ಮಾಡ್ಕೊಂಡಿದ್ದೀವಿ.
ಸರ್, ನೀವೇನೋ ಗಾಣದ ಎಣ್ಣೆ ಆಯಿಲ್ ತೆಗಿತಾ ಇದ್ದೀರಾ, ಓಕೆ, ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಎಷ್ಟು ಪ್ಯೂರಿಟಿ ಆಗಿರುತ್ತೆ ಸರ್?
ಹೌದು, ನಾವು ಮೇಯ್ನಾಗಿ ನಮ್ಮ ಪ್ರಾಡಕ್ಟ್ ಪ್ರೊಕ್ಯೂರ್ ಮಾಡೋದು ಬಂದು ನಮ್ಮ ಡೈರೆಕ್ಟ್ ರೈತರಿಂದ ನಾವು ಪ್ರೊಕ್ಯೂರ್ ಮಾಡ್ತೀವಿ. ನಮ್ಮ ತಂದೆ ಕಾಲದಿಂದ, ನಮ್ಮ ತಾತನ ಕಾಲದಿಂದ ಇದೇ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನಮ್ಮ ತಂದೆ ಹೆಸರು ಹೇಳ್ಕೊಂಡು ಈಗ ನಾವು ಹೋದ್ರೇನು, ಯಾವುದೋ ಸಂತೆಗೆ ಹೋದ್ರೇನು, ಎಷ್ಟೊಂದು ಜನ ನಮ್ಮ ತಂದೆಗೆ ಪರಿಚಯದವರೇ ಸಿಗ್ತಾರೆ. ಸೊ ಅವರ ಪ್ರೊಡಕ್ಷನ್ ನಾವು ನೋಡ್ತೀವಿ, ನಮಗೆ ಎ ಒನ್ ಫಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸೇ ನಾವು ಪರ್ಚೇಸ್ ಮಾಡ್ತೀವಿ. ನಮಗೆ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಾಗಿದ್ರೆ ನಾವು ಈ ಬಿಸ್ನೆಸ್ ಬರೋದೇ ಬೇಕಾಗಿರಲಿಲ್ಲ, ಇನ್ನು ಹಂಗೆ ಬಿಟ್ಬಿಡ್ಬೋದಾಗಿತ್ತು. ಇಲ್ಲಿ ಬಂದು ನಾವು ನೂರು ವರ್ಷದ ಇತಿಹಾಸ ಇಟ್ಕೊಂಡು ನಾವು ಅದನ್ನು ನಮ್ಮ ಕ್ವಾಲಿಟಿಯಾಗಿ ಕೊಡಲಿಲ್ಲ ಅಂದರೆ ಆ ನೂರು ವರ್ಷ ಇತಿಹಾಸಕ್ಕೆ ನಾವು ಕಳಂಕ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಕ್ವಾಲಿಟಿಯಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ. ಸೊ ನಾವು ಡೈರೆಕ್ಟಾಗಿ ನಾವು ಕ ಫಾರ್ಮರ್ಸ್ ಜೊತೆನೇ ನಮ್ಮ ಹಳೆಯ ರಿಲೇಷನ್ಶಿಪ್ಸ್ ಹೆಂಗೆ ನಮ್ಮ ತಂದೆ ಮೇಂಟೈನ್ ಮಾಡ್ಕೊಂಡಿದ್ರು, ಇಲ್ಲಿ ನಮ್ಮ ತಾತನ ಕಾಲದಿಂದ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ರು, ಅದೇ ಥರ ನಾವು ರಿಲೇಷನ್ಶಿಪ್ಸ್ನ ಅವ್ರ ಹತ್ರ ಮೇಂಟೈನ್ ಮಾಡ್ಕೊಂಡಿದ್ದೀವಿ. ಸೊ ಅವ್ರ ಹತ್ರದಿಂದನೇ ಡೈರೆಕ್ಟ್ ಪರ್ಚೇಸ್ ಮಾಡ್ತೀವಿ. ನಮಗೆ ತುಂಬ ಅನ್ಸೀಸನ್ ಆಗಿ ನಮಗೆ ಪದಾರ್ಥ ಸೀಸನಲ್ಲಿ ನಾವು ಆಲ್ಮೋಸ್ಟು ನಾವು ಪರ್ಚೇಸ್ ಮಾಡಿ ನಾವು ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ. ಇನ್ ಕೇಸ್ ಆ ಥರ ಸಿ ಅನ್ಸೀಸನಲ್ಲಿ ಆದ್ರೇನು ನಾವು ಮಾರ್ಕೆಟಿಗೆ ಹೋದ್ರೇನು ಎ ಒನ್ ನಾವು ಫಸ್ಟ್ ಕ್ವಾಲಿಟಿ ಬಿಟ್ಟು ನಾವು ಬೇರೆ ಪ್ರಾಡಕ್ಟ್ಸ್ ಹೋಗೋದೇ ಇಲ್ಲ. ನಮ್ಮ ಪ್ರೈಸಿಂಗು ಅದೇ ಥರ ಕಾಂಪಿಟೇಟಿವ್ ಆಗೇ ಇದೆ. ನಮ್ಮ ಪ್ರಾಡಕ್ಟ್ಸು ನಾವು ಅದರಲ್ಲೂ ಯಾವುದೇ ಥರ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಸೊ ನಾವು ಒಳ್ಳೆ ಪದಾರ್ಥನ ಕೊಡ್ತಾಯಿದ್ದೀವಿ ಕಸ್ ಕಸ್ಟಮರ್ಗೆ. ಆ ದೃಷ್ಟಿಯಿಂದನೇ ನಾವು ಪರ್ಚೇಸಿಂಗು ನಾವು ಮಾಡ ಕಾನ್ಸಂಟ್ರೇಟ್ ಮಾಡ್ತೀವಿ. So raw materials first important. So in case ಯಾವತ್ತಾರು ನಮಗೆ ಪ್ರಾಡಕ್ಟ್ಸ್ ಇಲ್ಲ ಅಂದ್ರೇನು ನಾವು ಅವತ್ತು ನಾವು ರಜಾ ಮಾಡಿಬಿಡ್ತೇವೆ ಹೊತ್ತು ಯಾವುದೋ ಒಂದು ತಗೊಂಡು ಆಡಿಸ್ಬಿಡ ಆಡಿಸ್ಬಿಡೋಣ ಇವತ್ತು ಅನ್ನೋದು ಮೆಂಟಾಲಿಟಿ ಅಂತೂ ನಮಗಿಲ್ಲ. ಸೊ ರಾ ಮೆಟೀರಿಯಲ್ಸ್ ಅಷ್ಟೇನು ಶಾರ್ಟೇಜ್ ಇಲ್ಲ ಸರ್. ನಾನು ಈಗ ಏನಾದ್ರು ನಾನು ಪ್ರಾಫಿಟಬಿಲಿಟಿ ನೋಡಿಬಿಟ್ರೆ ಇದು ನನ್ನ ಜನ್ರೇಷನ್ ಮುಗಿಯೋಕ್ಕೆ ಮುಂಚೆನೇ ಈ ಬಿಸ್ನೆಸ್ಸು ಸ್ಟಾಪ್ ಆಗಿಬಿಡುತ್ತೆ. ಇವತ್ತು ನಾವು ಏನೋ ಒಂದು ಮಾಡಿ ಕೊಟ್ಬಿಡ್ಬೋದು. ಎಷ್ಟು ನಾವು ಬಿಸ್ನೆಸ್ ನೋಡಿದ್ದೀವಿ, ಕಳಬರ್ಕೆಯಿಂದ ಸ್ಟಾಪ್ ಆಗಿರೋದು, ಮುಚ್ಚೋಗಿರೋದು ಎಷ್ಟು ನೋಡಿದ್ದೀವಿ, ಎಷ್ಟು ಎಕ್ಸಾಂಪಲ್ಸ್ ನೋಡಿದ್ದೀವಿ. ಮತ್ತು ಪ್ರಾಫಿಟ್ ಮಾಡಬೇಕು ಅಂದರೆ ತುಂಬ ಬಿಸ್ನೆಸ್ಗಳಿದೆ, ತುಂಬ ಬಿಸ್ನೆಸ್ಸಲ್ಲಿ ನಾವು ದುಡ್ಡು ಸಂಪಾದನೆ ಮಾಡೋ ಬಿಸ್ನೆಸ್ ಇದೆ. ನಾನು ಅದನ್ನೆಲ್ಲ ಬಿಟ್ಟು ನಾನು ಇದನ್ನು ನಾನು ಚೂಸ್ ಮಾಡ್ಕೋಬೇಕಾಗಿರೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ. ಸೊ ಈ ಬಿಸ್ನೆಸ್ಸೇ ಮಾಡಬೇಕು, ಇಷ್ಟೇ ಪ್ರಾಫಿಟ್ ಬರುತ್ತೆ ಅಂತ ಗೊತ್ತು, ಆದ್ರೂ ನಾವು ಮಾಡ್ತಾಯಿದ್ದೀವಿ ಅಂದರೆ ಅದು ನಮ್ಮ ಆತ್ಮವಿಶ್ವಾಸಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಈ ವಿಷಯದಲ್ಲಿ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಇಲ್ಲ. ಸೊ ಒಳ್ಳೆ ಪದಾರ್ಥನೇ ನಾವು ಯೂಸ್ ಮಾಡ್ತೀವಿ. ಮತ್ತು ನಾವು ಕಸ್ಟಮರ್ಗೆ ನೀವೇ ಪದಾರ್ಥನ ನಿಮ್ಮ ಸೆಲೆಕ್ಷನಲ್ಲಿ ತಗೊಬಂದು ಆಡಿಸ್ಕೊಳ್ಳಿ ಅಂತಲೂ ನಾವು ಅದಕ್ಕೆ ಹೇಳೋದು, ಅವ್ರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮತ್ತು ಇನ್ನು ನಿಮ್ಗೇನಾದ್ರು ನಾವು ಬಂದಮೇಲೆ ನೀವು ಆಡಿಸ್ಬೇಕು, ನಮ್ಮ ಪದಾರ್ಥನ ನಿಮ್ಮ ಮುಂದೆನೇ ನಾವು ಹಾಕಿ ಆಡಿಸ್ಕೊಡೋಕ್ಕೂ ರೆಡಿ ಇದ್ದೀವಿ. ನಾವು ಮೆಟೀರಿಯಲ್ ಅಂತಲ್ಲ, ನಿಮ್ಮ ಮೆಟೀರಿಯಲ್ ಹಾಕಿ ಸರ್ ನಾವು, ಬಟ್ ಇದ್ದು ನಾವು ನೋಡಿ ಈಸ್ಕೊಂಡು ಹೋಗ್ತೀವಿ, ಅದಕ್ಕೂ ನಾವು ರೆಡಿ ಇದ್ದೀವಿ.
ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಗ್ಯಾರಂಟಿ. ಯಾವುದೇ ಕಾರಣಕ್ಕೂ ಪ ರಾ ಮೆಟೀರಿಯಲ್ಸಲ್ಲಂತೂ ಯಾವುದೇ ನಾವು ಮಿಸ್ಟೇಕ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಹತ್ರ ಐಟಮ್ ಇಲ್ಲ ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಮಾಡಿಬಿಡ್ತೀವಿ ಹೊತ್ತು ಯಾವುದೋ ಪಕ್ಕದಲ್ಲಿ ಸಿಗುತ್ತೆ, ಹೋಗಪ್ಪ ಮಾರ್ಕೆಟಲ್ಲಿ ಸಿಗುತ್ತೆ, ತಗೊಬಂದು ಹಾಕ್ಬಿಟ್ಟು ಆಡಿಸ್ಬಿಡೋಣ ಅನ್ನೋ ಒಂದು ಮೆಂಟಾಲಿಟಿ ಅಂತೂ ಇಲ್ಲ.